ಗಾಡಿ ಎಲ್ಲ ಒಳ್ಳೆದುಂಟು, ಕಮ್ಮಿಗೆ ಸಹ ಮಾಡಿ ಕೊಟ್ಟಿದ್ದಾರೆ. ಎಂತ ತೊಂದರೆ ಇಲ್ಲ, ಎಂತ ಡೆಂಟ್ ಗಿಂಟ್ ಹಾಗೆಂತ ಇಲ್ಲ, ಎಲ್ಲ ಚಂದ ಉಂಟು, ಒಳ್ಳೆ ಗಾಡಿ. ಬರ್ಬೋದು ಇಲ್ಲಿಗೆಲ್ಲ.
ಆದ್ಮೇಲೆ ಯಾವ ರೀತಿ ಮಾತಾಡಿದ್ದೇವೆ ಎಲ್ಲ ಹೆಂಗೆ ಅನಿಸಿದೆ?
ಅದೆಲ್ಲ ಖುಷಿಯಾಗಿದೆ.
ಖುಷಿಯಾಗಿದೆ, ಎಲ್ಲನೂ ಖುಷಿಯಾಗಿದೆ. ನಿಮ್ಮ ತಂದೆಯವರಿಗೂ ಖುಷಿಯಾಗಿದೆ.
ಎಲ್ಲ ಖುಷಿ.
Hi everyone, welcome back to my channel. ಹಾಗೆ ನೋಡಿ ಫ್ರೆಂಡ್ಸ್, ಹಾಗೆ ಇವತ್ತು ನಮ್ಮ ಶೋರೂಮಿಗೆ ಕರ್ನಾಟಕದಲ್ಲಿರುವ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವ ಪುತ್ತೂರು ತಾಲೂಕಿನಲ್ಲಿರುವ ಪುತ್ತೂರಿನ ಹೃದಯ ಭಾಗದಲ್ಲಿರುವ ಮುರೆ ಎಂಬ ಪ್ರದೇಶದಲ್ಲಿರುವ ನಮ್ಮ MM ಸೆಕೆಂಡ್ ಹ್ಯಾಂಡ್ ವೆಹಿಕಲ್ಸ್ ನಮ್ಮ ಎರಡನೇ ಶೋರೂಮಿಗೆ, ಎರಡನೇ ಬ್ರಾಂಚಿಗೆ ಇವತ್ತು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಿಂದಲೇ ಪುತ್ತೂರು ತಾಲೂಕಿನಿಂದ ಕುರಿಯ ಗ್ರಾಮದಿಂದ ಇವತ್ತು ನಮ್ಮ ಶೋರೂಮಿಗೆ ಸುಶಾಂತ್ ಅವರು ಇವತ್ತು ವಿಸಿಟ್ ಮಾಡಿದ್ದಾರೆ. ವಿಸಿಟ್ ಮಾಡಿದ್ದಲ್ಲದೆ ಸಖತ್ತಾದಂಥ ಹೀರೋ ಮ್ಯಾಸ್ಟ್ರೋ ವೆಹಿಕಲ್ ಕೂಡ ಪರ್ಚೇಸ್ ಮಾಡಿದ್ದಾರೆ. ಪಾಪ ಇವರು ಲೋಕಲ್ ಅವರಲ್ವಾ? ಹೌದು. ಇವಾಗ ನಮ್ಮ ಯೂಟ್ಯೂಬ್ ಚಾನಲ್ ಕೂಡ ಇವಾಗ ನಾನು ಪರಿಚಯ ಮಾಡಿ ಕೊಟ್ಟಿದ್ದೇನೆ, ಇನ್ಸ್ಟಾಗ್ರಾಮ್ ಕೂಡ ಪರಿಚಯ ಮಾಡಿ ಕೊಟ್ಟಿದ್ದೇನೆ. ತುಂಬ ಖುಷಿಯಾಗಿದೆ ಅವರಿಗೆ. ಹಾಗೆ ಇವತ್ತು ನಮ್ಮ ಲೋಕಲಿಂದನೇ ಕುರಿಯ ಗ್ರಾಮದಿಂದ ಪುತ್ತೂರು ತಾಲೂಕಿನಿಂದ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಇವತ್ತು ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿದ್ದಾರೆ ಸುಶಾಂತ್ ಅವರು. ಹಾಗಾಗಿ ನಮ್ಮ ಬಗ್ಗೆ ಏನು ಹೇಳಲಿಕ್ಕಿದ್ದಾರೆ, ನಮ್ಮ ಸರ್ವಿಸ್ ಬಗ್ಗೆ, ನಮ್ಮ ಶೋರೂಮ್ ಬಗ್ಗೆ ಇವಾಗ ನಾನು ಇವರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ಕೂಡ ಪರಿಚಯ ಮಾಡಿ ಕೊಟ್ಟಿದ್ದೇನೆ. ಎಲ್ಲ ಕೂಡ ಏನು ಹೇಳಲಿಕ್ಕಿದ್ದಾರೆ ಅಂತ ಸುಶಾಂತ್ ಅವರಲ್ಲಿ ನಾನು ಇವಾಗ ಕೇಳಲಿಕ್ಕಿದ್ದೇನೆ. ಸುಶಾಂತ್ ಅವರು ತುಂಬ ಖುಷಿಯಲ್ಲಿದ್ದಾರೆ ವೆಹಿಕಲ್ ಪರ್ಚೇಸ್ ಮಾಡಿ ಅಲ್ವಾ? ಖುಷಿಯಲ್ಲಿದ್ದೀರಲ್ವಾ?
ಹೌದು.
ಹೌದು. ನಮ್ಮ ಗಾಡಿ ಬಗ್ಗೆ ನಾವು ಕೊಟ್ಟ ನಿಮಗೆ ನಾವು ಸರ್ವಿಸ್ ಹೆಂಗೆ ಮಾಡಿದ್ದೇವೆ ಎಲ್ಲ ಕೂಡ ಹೇಳ್ಬೇಕು. ಮಾತಾಡಿಯಪ್ಪ, ಮಾತಾಡಿ.
ಗಾಡಿ ಎಲ್ಲ ಒಳ್ಳೆದುಂಟು, ಕಮ್ಮಿಗೆ ಸಹ ಮಾಡಿ ಕೊಟ್ಟಿದ್ದಾರೆ. ಎಂತ ತೊಂದರೆ ಇಲ್ಲ, ಎಂತ ಡೆಂಟ್ ಗಿಂಟ್ ಹಾಗೆಂತ ಇಲ್ಲ, ಎಲ್ಲ ಚಂದ ಉಂಟು, ಒಳ್ಳೆ ಗಾಡಿ. ಬರ್ಬೋದು ಇಲ್ಲಿಗೆಲ್ಲ, ಚಂದ ಒಳ್ಳೆ ಉಂಟು ಗಾಡಿ ಎಲ್ಲ, ಸರ್ವಿಸ್ ಎಲ್ಲ ಒಳ್ಳೆ ಉಂಟು.
ಅಂದರೆ ಖುಷಿಯಾಗಿದೆ. ನಾವು ನಿಮ್ಮ ಮೇಲೆ ಯಾವ ರೀತಿ ಮಾತಾಡಿದ್ದೇವೆ ಎಲ್ಲ ಹೆಂಗೆ ಅನಿಸಿದೆ?
ಖುಷಿಯಾಗಿದೆ. ಅದೆಲ್ಲ ಖುಷಿಯಾಗಿದೆ.
ಖುಷಿಯಾಗಿದೆ, ಎಲ್ಲನೂ ಖುಷಿಯಾಗಿದೆ. ನಿಮ್ಮ ತಂದೆಯವರಿಗೂ ಖುಷಿಯಾಗಿದೆ.
ಎಲ್ಲ ಖುಷಿಯಾಗಿದೆ.
ಹಾಗೆ ಇವರ ತಂದೆಯರು ಕೂಡ ಬಂದಿದ್ದರು, ಅವರು ಸ್ವಲ್ಪ ಸೆಕ್ಯೂರಿಟಿ ಡ್ಯೂಟಿ ಅರ್ಜೆಂಟಾಗಿ ಹೋಗಿದ್ದಾರೆ. ಹಾಗಾಗಿ ಏನೇ ಇರಲಿ, ಹಾಗೆ ಇವತ್ತು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಿಂದಲೇ ಪುತ್ತೂರು ತಾಲೂಕಿನಿಂದ ಕುರಿಯ ಗ್ರಾಮದಿಂದ ಇವತ್ತು ನಮ್ಮ ಶೋರೂಮ್ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿದ್ದಾರೆ ಸುಶಾಂತ್ ಅವರು. ಹಾಗೆ ಈ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಿಲ್ಲ ಅಂದರೆ ಮಾಡಬೇಡಿ, ನಿಮಗೆ ಖುಷಿಯಾಗಿದ್ದರೆ ಮಾತ್ರ ಮಾಡಿ. ಹಾಗೆ ಇದೇ ಥರದ ರಾಜ್ಯದ ಮೂಲೆ ಮೂಲೆಯಿಂದ ಯಾರೆಲ್ಲ ಯಾವ ಯಾವ ಜಿಲ್ಲೆಯಿಂದೆಲ್ಲ, ಯಾವ ಯಾವ ಗ್ರಾಮದಿಂದೆಲ್ಲ, ಯಾವ ಯಾವ ತಾಲೂಕಿನಿಂದೆಲ್ಲ ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಾರೋ ಇವೆಲ್ಲ ವೀಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ದರೆ, ನಮ್ಮ ಪ್ರತಿಯೊಂದು ವೀಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ದರೆ ನಮ್ಮ MM Sharafuddin YouTube ಚಾನಲನ್ನು ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಡ. ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಬೇಕಾ ಬೇಡವೋ?
ಆಗ್ಬೇಕು.
ಏನಕ್ಕೆ ಸಬ್ಸ್ಕ್ರೈಬ್ ಆಗಬೇಕು?
ಒಳ್ಳೆ ಉಂಟು, ಒಳ್ಳೊಳ್ಳೆ ಗಾಡಿ ಸಿಗ್ತದೆ.
ಎಸ್. ಹಾಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಡ. ಹಾಗಾಗಿ ನಮ್ಮ ಮುಂದಿನ ವೀಡಿಯೋಗಳಿಗಾಗಿ ಮುಂದಕ್ಕೆ ನೋಡೋಣ. ಎಲ್ರಿಗೂ thank you, ಎಲ್ರಿಗೂ ನಮಸ್ತೆ.